ನಮ್ಮ ಐದು ಬೆರಳುಗಳು ಕೂಡ ಐದು ತತ್ವನ ಸೂಚಿಸುತ್ತೆ. ರಿಂಗ್ ಫಿಂಗರ್ ಪೃಥ್ವಿ ತತ್ವನ ಸೂಚಿಸುತ್ತೆ, ಹೆಬ್ಬೆರಳು ಅಗ್ನಿ ತತ್ವನ ಸೂಚಿಸುತ್ತೆ. ಈ ಬೆರಳಿನ ತುದಿಯನ್ನು ಅಗ್ನಿ ತತ್ವದ ಹೆಬ್ಬೆರಳಿನ ಮೂಲಕ್ಕೆ ಜೋಡಿಸ್ಬಿಟ್ಟು ಪ್ರೆಸ್ ಮಾಡಬೇಕು. ಬಾಡಿ ಹೀಟ್ ಆಗ್ತಾ ಬರುತ್ತೆ. ಇದಕ್ಕೆ ಸೂರ್ಯ ಮುದ್ರಾ ಅಥವಾ ಅಗ್ನಿ ಮುದ್ರಾ ಅಂತ ಕರಿತೀವಿ. ಕೊಲೆಸ್ಟ್ರಾಲ್ ಇದ್ರೂ ಕಡಿಮೆ ಆಗುತ್ತೆ. ಹಾಗೆ ಬೊಜ್ಜನ್ನ ಕರಗಿಸ್ಲಿಕ್ಕೆ ತುಂಬಾ ಸಹಾಯಕರವಾಗಿ ಆದ ಒಂದು ಮುದ್ರ ಇದು. ಬಾರ್ಲಿ ನೀರು ಕುಡಿಯುವಂಥದ್ದು, ಎಳ್ನೀರು, ಕೂಲ್ ಆಗುವಂತ ಫುಡ್ ಅನ್ನು ತಗೋಬೇಕು. ಈಗ ಅಗ್ನಿ ಮುದ್ರ ಯಾವ ರೀತಿ ಮಾಡೋದು, ಅದರಿಂದ ನಮ್ಮ ತೂಕನ ಹೇಗೆ ಕಡಿಮೆ ಮಾಡ್ಕೋಬಹುದು ಅನ್ನೋದನ್ನ ನೋಡೋಣ. ನಮ್ಮ ಐದು ಬೆರಳುಗಳು ಕೂಡ ಐದು ತತ್ವನ ಸೂಚಿಸುತ್ತೆ. ಇದರಲ್ಲಿ ಪೃಥ್ವಿ, ರಿಂಗ್ ಫಿಂಗರ್ ಪೃಥ್ವಿ ತತ್ವನ ಸೂಚಿಸುತ್ತೆ, ಹೆಬ್ಬೆರಳು ಅಗ್ನಿ ತತ್ವನ ಸೂಚಿಸುತ್ತೆ. ಸೊ ಈ ರಿಂಗ್ ಫಿಂಗರ್ನ ಅಗ್ನಿ ತತ್ವದ ಅಂದ್ರೆ ಪೃಥ್ವಿ ತತ್ವದ ಈ ಬೆರಳಿನ ತುದಿಯನ್ನ ಅಗ್ನಿ ತತ್ವದ ಹೆಬ್ಬೆರಳಿನ ತುದಿ ಮೂಲಕ್ಕೆ ಈ ರೀತಿ ಜೋಡಿಸ್ಬಿಟ್ಟು ಈ ರೀತಿ ಪ್ರೆಸ್ ಮಾಡಬೇಕು. ಹೀಗೆ ಒತ್ತಿದಾಗ ಇದು ಅಗ್ನಿ ಮುದ್ರ ಅಂತ ಕರೀತಾರೆ. ಪೃಥ್ವಿ ತತ್ವ ನಮ್ಮ ಬಾಡಿನಲ್ಲಿ ಕಡಿಮೆ ಆಗತ್ತೆ, ಅಂದ್ರೆ ಬಾಡಿ ಹೀಟ್ ಆಗ್ತಾ ಬರುತ್ತೆ. ಇದಕ್ಕೆ ಸೂರ್ಯ ಮುದ್ರಾ ಅಥವಾ ಅಗ್ನಿ ಮುದ್ರಾ ಅಂತ ಕರಿತೀವಿ. ಬಾಡಿಯಲ್ಲಿ ಹೀಟ್ ಜನರೇಟ್ ಆಗದ್ರಿಂದ ಕೊಲೆಸ್ಟ್ರಾಲ್ ಇದ್ರೂ ಕಡಿಮೆ ಆಗುತ್ತೆ. ಹಾಗೆ ಬೊಜ್ಜನ್ನ ಕರಗಿಸ್ಲಿಕ್ಕೆ ತುಂಬಾ ಸಹಾಯಕರವಾಗಿ ಆದ ಒಂದು ಮುದ್ರ ಇದು. ಈ ಅಗ್ನಿ ಮುದ್ರನ ತುಂಬಾ ಹೊತ್ತು ಮಾಡಿದ್ರೆ ಬಾಡಿ ಹೀಟಾಗಿ ನಿಮ್ಗೆ ಹೀಟಿಂದ ಬರುವಂತ ಸ್ವಲ್ಪ ತೊಂದರೆಗಳು ಬರ್ಬೋದು. ಆಗ ನೀವು ತಂಪಾದ ಆಹಾರನ ಸೇವಿಸ್ಬೇಕಾಗತ್ತೆ. ಬಾರ್ಲಿ ನೀರು ಕುಡಿಯುವಂಥದ್ದು ಅಥವಾ ಎಳ್ನೀರು, ಈ ರೀತಿ ಕೂಲ್ ಆಗುವಂಥ ಫುಡ್ಡನ್ನು ತಗೋಬೇಕು. ಆ ಥರ ತಗೊಂಡು ಈ ಮುದ್ರನ ಜಾಸ್ತಿ ಹೊತ್ತು ಪ್ರಾಕ್ಟೀಸ್ ಮಾಡ್ಬೋದು. ಇಲ್ಲದೇ ಇದ್ದರೆ ಒಂದು ದಿನಕ್ಕೆ ಇಪ್ಪತ್ತು ನಿಮಿಷ, ಅರ್ಧ ಗಂಟೆ ಈ ಮುದ್ರನ ಪ್ರಾಕ್ಟೀಸ್ ಮಾಡ್ಬೋದು. ಎರಡು ಕೈಯಲ್ಲಿ ಮುದ್ರಾ ಪ್ರಾಕ್ಟೀಸ್ ಮಾಡಿದ್ರೆ ಇಫೆಕ್ಟ್ ಜಾಸ್ತಿ ಇರುತ್ತೆ. ನೀವು ಒಂದು ಕೈ ಫ್ರೀ ಇದ್ದು ಒಂದು ಕೈಯಲ್ಲಿ ಏನೋ ಬರಿತಾ ಇರೋದು ಅಥವಾ ವರ್ಕ್ ಮಾಡ್ತಾ ಇರೋದು ಮಾಡ್ತಾ ಇರುವಾಗ ಈವನ್ ಒಂದು ಕೈಯಲ್ಲಿ ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಈ ಅಗ್ನಿ ಮುದ್ರನ ಇದಕ್ಕೆ ಟೈಮ್ ಏನಿಲ್ಲ, ಬೆಳಗ್ಗೆನೆ ಮಾಡಬೇಕು, ಸಂಜೆ ಮಾಡಬೇಕು, ಆ ರೀತಿ ನಿಮಗೆ ಯಾವ್ಯಾವಾಗ ಆಗುತ್ತೋ ಅಂಥ ಟೈಮಲ್ಲಿ ಒಂದು ಐದು ನಿಮಿಷ ಹತ್ತು ನಿಮಿಷ ಈ ರೀತಿ ಪ್ರಾಕ್ಟೀಸ್ ಮಾಡ್ತಾ ಬನ್ನಿ. ಹಾಗೆ ಕಂಟಿನ್ಯೂಸ್ ಆಗಿ ಬೇಕಾದರೆ ಇಪ್ಪತ್ತು ನಿಮಿಷ ಕೂಡ ಮಾಡ್ಬೋದು. ನೀವು ಯಾವುದಾದ್ರೂ ಪರ್ಟಿಕ್ಯುಲರ್ ಪ್ರಾಣಾಯಾಮ ಮಾಡ್ತಾ ಇದ್ರೆ ಅಥವಾ ಪೂಜೆ ಮಾಡ್ತಾ ಇದ್ರೆ ಈ ರೀತಿ, ಅಥವಾ ನೀವು ಜರ್ನಿ ಮಾಡ್ತಾ ಇರ್ತೀರಿ ಅಂಥ ಟೈಮಲ್ಲಿ ಕೈ ಫ್ರೀ ಇರುತ್ತೆ. ಸೊ ಆ ಟೈಮಲ್ಲಿ ಈ ಮುದ್ರನ ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೋದು. ಈ ಮುದ್ರ ಅಗ್ನಿ ಕಣ್ಣಿಗೆ ಸಂಬಂಧಪಟ್ಟಿದ್ದು. ಸೊ ಅದರಿಂದ ಅಗ್ನಿ ಮುದ್ರ ಪ್ರಾಕ್ಟೀಸ್ ಮಾಡ್ತಾ ಇರೋರಿಗೆ ಕಣ್ಣಿಗೆ ಸಂಬಂಧಪಟ್ಟ ತೊಂದರೆಗಳು ಕೂಡ ಕಾಣಿಸ್ಕೊಳ್ಳೋದಿಲ್ಲ. ಗ್ಲುಕೋಮಾ ಇರ್ಬೋದು ಅಥವಾ ಪವರ್ ಪ್ರಾಬ್ಲಮ್ಸ್ ಜಾಸ್ತಿ ಆಗ್ತಾ ಇರೋದು, ಇಂಥ ತೊಂದರೆಗಳಿಂದ ಬಳಲ್ತಾ ಇರೋರು ಕೂಡ ಈ ಅಗ್ನಿ ಮುದ್ರನ ಪ್ರಾಕ್ಟೀಸ್ ಮಾಡ್ತಾ ಬರ್ಬೋದು.